Hello everyone, welcome to my channel. ಮೊನ್ನೆ ಇನ್ನು ಇಂಟರ್ನ್ಯಾಷನಲ್ ಯೋಗ ಡೇ ಆಗಿದೆ. ಹಾಗಾಗಿ ಇವತ್ತಿನ ಟಾಪಿಕ್ಕು ಯೋಗಾಗೆ ರಿಲೇಟೆಡ್. ಅಂದರೆ ನಮಗೆ ಯಾವ್ದಾದ್ರು ಪ್ರಾಬ್ಲಮ್ಸ್ಗಳಿದ್ದರೆ, ಕಾಯಿಲೆಗಳಿದ್ದರೆ ಯಾವ ಯೋಗಾಸನ ಮಾಡಿದ್ರೆ ಅದರಿಂದ ನಮಗೆ ಬೆನಿಫಿಟ್ ಸಿಕ್ಕುತ್ತೆ ಅಂತ ಇವತ್ತು ನಾವು ನೋಡೋಣ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವೇನಾದ್ರು ಒಂದು ಎಕ್ಸಸೈಸು ಅಥವಾ ಯೋಗ ಏನಾದ್ರು ಒಂದು ಮಾಡ್ತಾ ಇರಬೇಕು. ಇಲ್ಲಾಂದರೆ ಬಾಡಿ ಸ್ಟಿಫ್ ಆಗಿ ಕಾಯಿಲೆಗಳು ಗೂಡಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯೋಗ ಮತ್ತು ನಮ್ಮ ಆರೋಗ್ಯ ಎರಡು ಇಂಟರ್ ಕನೆಕ್ಟೆಡ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಯೋಗಾದು ರಿಸಲ್ಟ್ ಸಿಗಬೇಕು ಅಂದರೆ ಮಿನಿಮಮ್ ಒಂದು 3 ಮಂತ್ಸ್ ಆದರೂ ನೀವು ಅದನ್ನು ಡೈಲಿ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಿಮ್ಗೆ ರಿಸಲ್ಟ್ಸ್ ಕ್ಲೀನಾಗಿ ಕಾಣಿಸ್ತಾ ಹೋಗುತ್ತೆ. ಆದರೆ ಯಾವುದೇ ಎಕ್ಸಸೈಸು ಅಥವಾ ಯೋಗ ಮಾಡೋಕ್ಕಿಂತ ಮೊದಲು ರಿಲ್ಯಾಕ್ಸಿಂಗ್ ಎಕ್ಸಸೈಸ್, ಬಾಡಿನ ರಿಲ್ಯಾಕ್ಸ್ ಮಾಡ್ಕೋಬೇಕು. ಅಂದರೆ ಲೂಸನಿಂಗ್ ಎಕ್ಸಸೈಸಸ್ನ ಮಾಡಬೇಕಾಗುತ್ತೆ. ಇದು ಮಾಡಿದಾಗ ಬಾಡಿ ಸ್ಟಿಫ್ ಇರೋದು ಲೂಸ್ ಆಗುತ್ತೆ. ಆಮೇಲೆ ನೀವು ಯಾವ ಆಸನ ಬೇಕಾದರೂ ಮಾಡ್ಬೋದು. ಇವಾಗ ನಾವು ಫಸ್ಟಿಗೆ ಯಾವ ಡಿಸೀಸ್ಗೆ ಯಾವ ಯೋಗ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ Hypertension ಅಂದರೆ BP ಇರೋರು ಯಾವ ಆಸನಗಳನ್ನ ಮಾಡ್ಬೋದು? ಶವಾಸನ, ಬದ್ಧ ಕೋಣಾಸನ, ಹಾಗೆ ಸುಖಾಸನ. ಈ ಮೂರು ಆಸನಗಳನ್ನ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆಮೇಲೆ ನರ್ವಸ್ ಸಿಸ್ಟಮ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅದು ಇಂಡೈರೆಕ್ಟಾಗಿ ನಮ್ಮ BPನ ರೆಡ್ಯೂಸ್ ಮಾಡ್ತಾ ಹೋಗುತ್ತೆ. ಇನ್ನು ಎರಡನೇದು Diabetes ಅಂದರೆ ಶುಗರ್ ಇರೋರಿಗೆ ಧನುರಾಸನ ಮಾಡ್ಬೋದು, ಅರ್ಧ ಮತ್ಸ್ಯೇಂದ್ರಾಸನ ಹಾಗೆ ವಜ್ರಾಸನ. ಈ ಮೂರು ಆಸನಗಳು ಇನ್ಸುಲಿನ್ ಫಂಕ್ಷನ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಡೈಜೆಷನ್ಗೆ ಸಪೋರ್ಟ್ ಮಾಡುತ್ತೆ. ಇನ್ನು ಮೂರನೇದು ಥೈರಾಯ್ಡ್ ಪ್ರಾಬ್ಲಮ್. ಈ ಪ್ರಾಬ್ಲಮ್ ಇರೋರಿಗೆ ಸರ್ವಾಂಗಾಸನ ಮತ್ತು ಮತ್ಸ್ಯಾಸನ ಇದೆರಡು ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಆಸನಗಳು ಮೇಯ್ನ್ಲಿ ನಿಮ್ಮ ಕತ್ತಿನ ಭಾಗದಲ್ಲಿ ಕೆಲಸ ಮಾಡೋದ್ರಿಂದ ಥೈರಾಯ್ಡ್ ಗ್ಲ್ಯಾನ್ಸ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಅಸ್ತಮಾಗೆ ಭುಜಂಗಾಸನ, ಧನುರಾಸನ ಮತ್ತು ನಾಡಿ ಶೋಧನ. ಈ ಆಸನಗಳು ಮೇಯ್ನ್ಲಿ ಲಂಗ್ಸ್ ಸಹಾಯದಿಂದ ಮಾಡೋದ್ರಿಂದ ಉಸಿರಾಟ ಇಂಪ್ರೂವ್ ಆಗುತ್ತೆ, ಹಾಗೆ ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಬ್ಯಾಕ್ ಪೇನ್ಸ್ ತುಂಬ ಇರೋರು ಮಾರ್ಜರಿ ಆಸನ, ಭುಜಂಗಾಸನ ಹಾಗೆ ಸೇತುಬಂಧಾಸನ ಮಾಡ್ಬೋದು. ಇದು ಬೆನ್ನು ಮೂಳೆಗೆ ಸಂಬಂಧಪಟ್ಟ ಆಸನಗಳಾಗಿರೋದ್ರಿಂದ ಬೆನ್ನು ಮೂಳೆ ಸ್ಟಿಫ್ ಆಗಿದ್ದರೆ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಸ್ಪೈನ್ಗೆ ಶಕ್ತಿ ಕೊಡುತ್ತೆ. ಹಾಗಾಗಿ ಬ್ಯಾಕ್ ಪೇನ್ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು PCOD, PCOS ಇದಿರೋರು ಬದ್ಧಕೋಣಾಸನ, ಮಾಲಾಸನ ಆ್ಯಂಡ್ ಸುಪ್ತ ಬದ್ಧಕೋಣಾಸನ ಈ ಮೂರನ್ನ ಮಾಡ್ಬೋದು. ಇದು ಹಾರ್ಮೋನ್ ಬ್ಯಾಲೆನ್ಸ್ ಮಾಡುತ್ತೆ. ಈ ಆಸನಗಳು ಪೆಲ್ವಿಕ್ ರೀಜನ್ನಲ್ಲೇ ವರ್ಕ್ ಆಗೋದ್ರಿಂದ ಪೆಲ್ವಿಕ್ ರೀಜನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ PCOD, PCOS ಅಥವಾ ಮೆನ್ಸ್ಟ್ರುಯಲ್ದ ಏನಾದ್ರು ಪ್ರಾಬ್ಲಮ್ಗಳಿದ್ದರೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು ಕಾನ್ಸ್ಟಿಪೇಷನ್ ಈ ಪ್ರಾಬ್ಲಮ್ ಇರೋರು ಪವನ ಮುಕ್ತಾಸನ, ವಜ್ರಾಸನ ಹಾಗೆ ತ್ರಿಕೋಣಾಸನ ಈ ಮೂರು ಆಸನಗಳು ಡೈಜೆಷನ್ಗೆ ಅಂದರೆ ಜೀರ್ಣಕ್ರಿಯೆ ಸುಧಾರಣೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಏನಾದರೂ ಹೊಟ್ಟೆ ಒಬ್ಬರ ಇದ್ದರೆ ಅದು ಗ್ಯಾಸ್ ರಿಲೀಸ್ ಆಗುತ್ತೆ. ಹಾಗಾಗಿ ನಿಮಗೆ ಕಾನ್ಸ್ಟಿಪೇಷನ್ಸ್ ನಿಧಾನ ಕಮ್ಮಿ ಆಗ್ತಾ ಹೋಗುತ್ತೆ. ಆಂಗ್ಸೈಟಿ ಪ್ರಾಬ್ಲಮ್ ಅಥವಾ ಡಿಪ್ರೆಷನ್ಸ್ ಇರೋರು, ಮಾನಸಿಕ ಒತ್ತಡ ಜಾಸ್ತಿ ಇರೋರು ಬಲಾಸನ ಹಾಗೆ ಶವಾಸನ ಮತ್ತು ಅನುಲೋಮ ವಿಲೋಮ ಮಾಡ್ಬೋದು. ಇವೆಲ್ಲ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ನೀಡುತ್ತೆ, ಹಾಗೆ ಮನಸ್ಸಿಗಾಗಿರೋ ಸ್ಟ್ರೆಸ್ನ ಕಮ್ಮಿ ಮಾಡ್ತಾ ಹೋಗುತ್ತೆ.
ಇನ್ನು ಕೊನೆಯದಾಗಿ ಒಬೆಸಿಟಿ, ಆಲ್ಮೋಸ್ಟ್ ಈಗ ಎಲ್ಲರಿಗೂ ಇದೆ ಇದು Weight ಪ್ರಾಬ್ಲಮ್. ತುಂಬ ತೂಕ ಜಾಸ್ತಿ ಇರೋರು ಸೂರ್ಯ ನಮಸ್ಕಾರಗಳನ್ನ ಮಾಡ್ಬೋದು, ತ್ರಿಕೋಣಾಸನ ಮತ್ತು ನೌಕಾಸನ ಮಾಡ್ಬೋದು. ಈ ಮೂರು ಆಸನಗಳು ನಿಮ್ಮ ವಿಸರಲ್ ಫ್ಯಾಟ್ ಅಂದರೆ ಹೊಟ್ಟೆ ಸುತ್ತಳತೆನ ಕಮ್ಮಿ ಮಾಡ್ತಾ ಹೋಗುತ್ತೆ. ಸೂರ್ಯ ನಮಸ್ಕಾರ ಕಾರ್ಡಿಯೋ ಆಗಿ ಕೂಡ ಕೆಲಸ ಮಾಡೋದ್ರಿಂದ ಕ್ಯಾಲರಿ ಬರ್ನ್ ಆಗುತ್ತೆ, ಹಾಗಾಗಿ ಬಾಡಿ ಟೋನ್ ಆಗ್ತಾ ಹೋಗುತ್ತೆ. ಈಗೆಲ್ಲ ಫ್ಯಾಷನ್ ಆಗಿ 108 ಸೂರ್ಯ ನಮಸ್ಕಾರ ಅಂತ ಶುರು ಮಾಡಿದ್ದಾರೆ. ಅದು ಅವ್ರವ್ರ ಕೆಪಾಸಿಟಿ ಮೇಲೆ ಡಿಪೆಂಡೆಡ್. ಆದರೆ ಮೇಯ್ನ್ಲಿ ಒಂದು 12 ಸೂರ್ಯ ನಮಸ್ಕಾರ ಮಾಡಿದ್ರೆ 224 ಪೋಸ್ಚರ್ಸ್ನ ಕಂಪ್ಲೀಟ್ ಮಾಡಿದಾಗೆ ಆಗುತ್ತೆ. ಹಾಗಾಗಿ 12 ಸೂರ್ಯ ನಮಸ್ಕಾರನ ಡೈಲಿ ಮಾಡಿದ್ರೆ Weight loss 100% ಆಗುತ್ತೆ. ಯಾವುದೇ ಯೋಗ ಅಥವಾ ಎಕ್ಸಸೈಸ್ ಮಾಡೋಕ್ಕಿಂತ ಮೊದಲು ನಿಮ್ಮ ಬಾಡಿನ ಲೂಸನಿಂಗ್ ಮಾಡಬೇಕು. ಹಾಗೆ ಮಾಡಾದಮೇಲೆ ರಿಲ್ಯಾಕ್ಸಿಂಗ್ ಮಾಡಬೇಕು. ಅಂದರೆ ಶವಾಸನ. ಶವಾಸನ ಮಾಡಿದಾಗ ಬಾಡಿ ಎಲ್ಲ ಫುಲ್ ರಿಲ್ಯಾಕ್ಸ್ ಆಗುತ್ತೆ, ಎಲ್ಲ ಆಸನಗಳದ್ದು ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಡ್ರೆಸ್ ಸೆನ್ಸ್ ಕೂಡ ತುಂಬ ಇಂಪಾರ್ಟೆಂಟು. ಲೂಸ್ ಡ್ರೆಸ್ಸಸ್ ಹಾಕಬೇಕಾಗತ್ತೆ ಯೋಗ ಮಾಡಬೇಕಾದ್ರೆ. ತುಂಬ ಸ್ಟಿಫ್ ಆಗಿರೋದು, ಟೈಟ್ ಆಗಿರುವಂಥದ್ದು ಬಟ್ಟೆಗಳನ್ನ ಹಾಕಬಾರ್ದು. ಯೋಗ ಎಲ್ಲ ಮಾಡಿ ಆದಮೇಲೆ ಲಾಸ್ಟಿಗೆ ಪ್ರಾಣಾಯಾಮ ಮಾಡೋದನ್ನು ಮರಿಬೇಡಿ. ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಮೆಂಟಲ್ ಹೆಲ್ತ್ ತುಂಬಾ ಚೆನ್ನಾಗಿ ಇರುತ್ತೆ. ಯೋಗ ಆಗಲಿ ಅಥವಾ ಎಕ್ಸಸೈಸ್ ಆಗಲಿ ಯಾವುದೇ ಆದರೂ ಕೂಡ ಖಾಲಿ ಹೊಟ್ಟೆಲೇ ಮಾಡಬೇಕು. ಊಟ ಮಾಡಿದ ತಕ್ಷಣ ಮಾಡೋದು that's not good. ಊಟ ಮಾಡಿದ ಮೇಲೆ ನೀವು ಮಾಡ್ಬೋದಾದಂಥ ಒಂದು ಎಕ್ಸಸೈಸ್ ಅಂದರೆ ಅದು ಓನ್ಲಿ ವಾಕಿಂಗ್. ವಾಕಿಂಗ್ ಮಾಡ್ಬೋದು. ಬಟ್ ಯೋಗ, ಎಕ್ಸಸೈಸ್ ಇದು ಯಾವುದೇ ಮಾಡೋದಕ್ಕೂ ಕೂಡ ನಿಮ್ಮದು ಹೊಟ್ಟೆ ಖಾಲಿ ಇರಬೇಕು. ಮಿನಿಮಮ್ 2 ಅವರ್ಸ್ ಹೊಟ್ಟೆ ಖಾಲಿ ಇರಬೇಕು. ಒಂದೇ ದಿನದಲ್ಲಿ ರಿಸಲ್ಟ್ ಸಿಕ್ಕಲ್ಲ. ನೀವು ಡೈಲಿ ಇದನ್ನು ಕನ್ಸಿಸ್ಟೆಂಟಾಗಿ 3 ಮಂತ್ಸ್ ಮಾಡ್ತಾನೇ ಇದ್ದರೆ ನಿಮ್ಗೆ ಆವಾಗ ರಿಸಲ್ಟ್ ಕಾಣುತ್ತೆ. ಅಂದರೆ ನಿಮ್ಮ ಪ್ರಾಬ್ಲಮ್ಸು ನಿಧಾನಕ್ಕೆ ಕಮ್ಮಿ ಆಗ್ತಾ ಬರುತ್ತೆ. ಈ ವಿಡಿಯೋನ ನಾನು ಜಸ್ಟ್ ಎಜುಕೇಷನಲ್ ಪರ್ಪಸ್ಗೋಸ್ಕರ ಮಾಡಿದ್ದೀನಿ. ಯೋಗ ಆಸನಗಳನ್ನ ಯೋಗ ಟೀಚರ್ಸಿಂದ ಮಾತ್ರ ಕಲ್ತ್ಕೋಬೇಕು. ಅವರು ಕ್ಲೀನಾಗಿ ಹೇಳ್ಕೊಡ್ತಾರೆ. ಆ ಆಸನಗಳನ್ನ ಕಲ್ತ್ಕೊಂಡು ಆದಮೇಲೆ ನೀವು ನಿಮ್ಗೇನು ಪ್ರಾಬ್ಲಮ್ ಇದೆ ಆ ಆಸನಗಳನ್ನ ಯೂಸ್ ಮಾಡಿಕೊಂಡು ಡೈಲಿ ಮನೇಲಿ ಮಾಡ್ತಾ ಹೋದರೆ, ಅಭ್ಯಾಸ ಮಾಡ್ತಾ ಹೋದರೆ ನಿಮ್ಮ ಪ್ರಾಬ್ಲಮ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಯೋಗ ಅನ್ನೋದು ಬರೀ ಬಾಡಿಗೆ ಸಂಬಂಧಪಟ್ಟ ಎಕ್ಸಸೈಸ್ ಅಷ್ಟೇ ಅಲ್ಲ, ಇದು ಓವರಾಲ್ ಬಾಡಿ, ಮನಸ್ಸು ಹಾಗೆ ನಮ್ಮ ಆತ್ಮ, ಈ ಮೂರಕ್ಕೂ ಸಂಬಂಧಪಟ್ಟಿರೋವಂಥ ವ್ಯಾಯಾಮಗಳು. ಬಾಡಿ, ಮೈಂಡ್ ಆ್ಯಂಡ್ ಸೋಲ್ನ ಕನೆಕ್ಟ್ ಮಾಡೋಕ್ಕೆ ಅಂತ ಈ ಯೋಗ ಮಾಡಬೇಕಾಗತ್ತೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಫೇವ್ರೆಟ್ ಆಸನ ಯಾವುದು ಅಂತ ಕಮೆಂಟ್ ಮಾಡಿ. ನಿಮ್ಗೇನಾದ್ರು ಪ್ರಾಬ್ಲಮ್ಸ್ಗಳಿದ್ದರೆ, ಯಾವ್ದಾದ್ರು ಯೋಗಾಸನಗಳ ಬಗ್ಗೆ ಡೀಟೇಲ್ಸ್ ಬೇಕಿದ್ದರೆ ನಂಗೊಂದು ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. Thank you.